ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಇಲ್ಲಿ ಭಾಗ್ಯ ಕ್ಷಮೆ ಕೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಶ್ರೇಷ್ಠನೇ ಮಾಡಿದ್ದು ಅನ್ನೋ ಸತ್ಯ ರಿವೀಲ್ ಆಗ್ತದೆ. ಹಾಗಿದ್ರೆ ತಾಂಡವಂತೂ ಮನೇಲಿ ಕೆಂಡಾಮಂಡಲ ಮಾಡದೆ ಕಂಡಮಂಡಲ ಆಗಿದೆ, ಮನೇಲಿ ರಣರಂಗನೇ ಎಬ್ಬಿಸ್ತಾರೆ. ಹಾಗಿದ್ರೆ ಆಗಿದ್ದೇನು ಆಗ್ತಿರೋದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಜೊತೆಗೆ ಇಲ್ಲಿ ಭಾಗ್ಯ ಕೆಲಸ ಕೂಡ ಹೋಗೋದ್ರಲ್ಲಿದೆ. ಹಾಗಿದ್ರೆ ಅಬ್ಬಬ್ಬ ಏನಾಯಿತು ಇಲ್ಲಿ ಶ್ರೇಷ್ಠ ಆಡಿದ ಆಟಕ್ಕೆ ಇಲ್ಲಿ ಭಾಗ್ಯ ಬದುಕಿ ಬಲಿಪಶು ಆಗ್ತಾ ಇದೆಯಾ? ಈ ಕಡೆ ಭಾಗ್ಯ ಯಾವಾಗ ಈ ಒಂದು ವಿಡಿಯೋನ ನೋಡಿದ್ದೆ ಕಣ್ಣೀರು ಹಾಕ್ತಿದ್ದಾರೆ. ಯಾಕೆ ಈ ರೀತಿ ಎಲ್ಲ ಮಾಡ್ತಿದ್ದಾರೆ, ನಮ್ಮ ಮನೆ ಒಳಗಿಂದ ವಿಷಯ ಇದು, ಆದರೆ ಈ ಪರ್ಸ್ನಲ್ ಮ್ಯಾಟರ್ನ ಯಾಕೆ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿ ಈ ರೀತಿ ಜಗಜ್ಜಾಹಿರ್ ಮಾಡ್ತಿದ್ದಾರೆ? ಇದರಿಂದಾಗಿ ನನ್ನ ಅತ್ತೆ ಮಾವ ನನ್ನ ಮಕ್ಕಳು ಎಲ್ಲ ಕೂಡ ತಲೆ ತಗ್ಗಿಸ್ಬೇಕಾಗತ್ತೆ, ನಮ್ಮನೆ ಮರ್ಯಾದೆ ಹೋಗ್ತದೆ. ಹೀಗೆ ಅವ್ರ ತಲೆ ಎತ್ತು ನಿಂತ್ಕೋತಾರೆ, ನನ್ನಿಂದಾಗಿ ಇಷ್ಟೆಲ್ಲ ತೊಂದರೆ ಆಗ್ತದೆ ನನ್ನ ಮನೆಗೆ, ಏನು ಮಾಡಲಿ ನಾನು ಅಂತ ಹೇಳ್ತಿದ್ರೆ ಈ ಕಡೆ ಹಿತವರು ದಯವಿಟ್ಟು ಯೋಚನೆ ಮಾಡಬೇಡಿ, ಎಲ್ಲ ಸರಿ ಹೋಗುತ್ತೆ, ಇದನ್ನೆಲ್ಲ ಯಾರು ಮಾಡಿರ್ಬೋದು, ಯಾಕೆ ಈ ರೀತಿ ನಡ್ಕೋತಿದ್ದಾರೆ, ಯಾಕೆ ಈ ರೀತಿ ಮಾಡಿದ್ದಾರೆ, ಅವ್ರಿಗೇನು ಲಾಭ ಆಗುತ್ತೆ ಅಂತ ಹೇಳಿ ಇಲ್ಲಿ ಭಾಗ್ಯ ಕೇಳ್ತಿದ್ರೆ ಈ ಕಡೆ ಹಿತಾಗೆ ಯಾರು ಮಾಡಿರ್ಬೋದು ಅಂತ ಅನ್ನಿಸ್ತದ. ಆ ಯೋಚನೆ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಅಲ್ಲಿರೋ ಓನರ್ ಬರ್ತಾರೆ. ಓನರ್ ಬಂದಿದ್ದ ನಿಜವಾಗ್ಲೂ ಭಾಗ್ಯ ಅವರ ನಿಜವಾಗ್ಲೂ ಸಾರಿ ಕೇಳ್ತೀನಿ, ಇದು ಏನಾಗಿದೆಯೋ ಖಂಡಿತ ಇದು ಯಾವುದು ಕೂಡ ಪ್ಲೆಸೆಂಟ್ ಅಲ್ಲ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಒಂದು ಒಳ್ಳೆ ಲಕ್ಷಣ ಅಲ್ಲ, ಒಂದು ಒಳ್ಳೆ ಅಲ್ ಒಳ್ಳೆ ವಿಷಯ ಅಲ್ಲ ಅಂತ. ಆದರೂ ಕೂಡ ಧೈರ್ಯವಾಗಿರಿ, ನೀವೇನು ಈಗ ಸಾಮಾನ್ಯ ಹೆಣ್ಮಗಳಲ್ಲ, ಒಂದು ಗೃಹಿಣಿ ಆಗಿದ್ರೆ ಇಷ್ಟು ಮಟ್ಟಿಗೆ ಆಗ್ತಿರ್ಲಿಲ್ಲ, ಆದರೆ ಈಗ ನೀವು ಫೈವ್ ಸ್ಟಾರ್ ಹೋಟೆಲ್ ಶೆಫ್ ಆಗಿದ್ರೆ ಅದಕ್ಕೋಸ್ಕರನೇ ಇದು ಬೇರೆ ರೀತಿ ಹೋಗ್ತಾ ಇದೆ. ಜೊತೆಗೆ ಸೋಷಿಯಲ್ ಮೀಡಿಯಾ ತುಂಬಾ ಸ್ಟ್ರಾಂಗ್ ಆಗಿದೆ, ನೀವು ತುಂಬ ಜನಕ್ಕೆ ಆದರ್ಶವಾಗಿದ್ದೀರಾ, ತುಂಬ ಐಡಲ್ ನೀವು, ನಂಗೆ ತುಂಬ ಚೆನ್ನಾಗಿ ಗೊತ್ತು, ನೀವು ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀರಾ, ಅದರಲ್ಲಿ ಎರಡನೇ ಮಾತಿಲ್ಲ. ಆದರೆ ಈ ರೀತಿ ಎಲ್ಲ ಆಗೋದ್ರಿಂದ ಅಲ್ಲಿ ನಮ್ಮ ಹೋಟೆಲ್ ಹೆಸರು ಕೂಡ ಬರ್ತಿರೋದ್ರಿಂದಾಗಿ ನೀವು ಗೃಹಿಣಿ ಅಂತಕ್ಕಂಥದ್ದು ಎಷ್ಟು ಪ್ಲಸ್ಸು, ಅದೇ ರೀತಿ ಈಗ ನೀವು ಅಲ್ಲಿ ಪ್ರಚಾರ ಆಗ್ತಿರೋದು, ನೀವು ಶೆಫ್ ಆದಮೇಲೆ ಅಹಂಕಾರ ಬಂದು ನೀವು ಗಂಡಂಗೆ ಡಿವೋರ್ಸ್ ಕೊಡ್ತಿದ್ರಾ ಅಂತ, ಅದು ಖಂಡಿತ ನಮ್ಮ ಹೋಟೆಲ್ ವಿಷಯವಾಗಿ ಕೂಡ ಒಳ್ಳೇದಲ್ಲ, ಖಂಡಿತ ತುಂಬ ತೊಂದರೆ ಆಗುತ್ತೆ, ನಮ್ಮ ಹೋಟೆಲ್ಗೆ ತುಂಬ ಪೆಟ್ಟು ಬೀಳುತ್ತೆ. ಆದಷ್ಟು ಬೇಗ ಇದೆಲ್ಲ ಸರಿ ಹೋದರೆ ಒಳ್ಳೇದು, ಇಲ್ಲಾಂದರೆ ನಿಮ್ಮಿಂದಾಗೆ ನಮ್ಮ ಹೋಟೆಲ್ಗೆ ಕೆಟ್ಟ ಹೆಸರು ಬರೋದು ನಮ್ಗೆ ಇಷ್ಟ ಆಗೋದಿಲ್ಲ, ಅದರಿಂದ ಬಿಸ್ನೆಸ್ ಕೂಡ ಹಾಳಾಗತ್ತೆ ಅಂತ ಹೇಳ್ತಾರೆ. ಇದರಿಂದಾಗಿ ಭಾಗ್ಯ ಮನಸ್ಸಿಗೆ ಇನ್ನಷ್ಟು ಘಾಸಿ ಆಗತ್ತೆ, ನನಗೆ ಇಷ್ಟೆಲ್ಲ ಕೊಟ್ಟಿದ್ದ ಹೋಟೆಲ್ಲು, ಇಂಥ ಹೋಟೆಲ್ಗೆ ನನ್ನಿಂದ ಕೆಟ್ಟ ಹೆಸರು ಬರ್ತಿದ್ಯಲ್ಲ, ಏನು ಮಾಡಲಿ ನಾನು, ಎಂಥ ದುರದೃಷ್ಟವಂತೆ, ಎಲ್ಲಿ ಹೋದರೂ ಇದೇ ರೀತಿ ಆಗುತ್ತೆ, ನನ್ನ ಮನೆಗೆ ತೊಂದರೆ ಆಗ್ತದೆ, ನನ್ನ ಹೋಟೆಲ್ಗೆ ತೊಂದರೆ ಆಗ್ತದೆ ಅಂತ. ಇದೇ ರೀತಿ ಖಂಡಿತ ಮುಂದುವರೆದ್ರೆ ಇಲ್ಲಿ ಭಾಗ್ಯ ಶೆಫ್ ಕೆಲಸ ಕೂಡ ಖಂಡಿತ ಹೋಗೋ ಚಾನ್ಸಸ್ ಅಂತೂ ನೈಂಟಿ ಪರ್ಸೆಂಟ್ ಖಚಿತ ಅಂತ ಹೇಳ್ಬೋದು. ಖಂಡಿತ ಅವರ ಹೋಟೆಲ್ಗೆ ಬ್ಯಾಡ್ ನೇಮ್ ಬಂದರೆ ಆಲ್ರೆಡಿ ಸೂಕ್ಷ್ಮವಾಗಿ ತಿಳಿಸಿದ್ದಾರೆ, ಖಂಡಿತ ಬ್ಯಾಡ್ ನೇಮ್ ಬಂದರೆ ಇಲ್ಲಿ ಕಾ ಭಾಗ್ಯ ಶೆಫ್ ಆಗಿ ಮುಂದುವರಿಯುವುದು ತುಂಬಾ ಕಷ್ಟ ಆಗುತ್ತೆ. ಆ ಕಡೆ ಶ್ರೇಷ್ಠ ಅಂತೂ ಫುಲ್ ಖುಷಿಯಾಗಿದ್ದಾಳೆ. ಯಾರು ಆ ಒಂದು ವಿಡಿಯೋನ ವೈರಲ್ ಮಾಡಿ ಪ್ರಮೋಟ್ ಮಾಡಿತು ಅವ್ರಿಗೆ ಕಾಲ್ ಮಾಡಿದ್ದಾರೆ. ಅವರು ಕೂಡ ಇಲ್ಲಿ ಶ್ರೇಷ್ಠ ಫ್ರೆಂಡ್ ಆಗಿದ್ದಾರೆ. ತುಂಬ thanks, ತುಂಬ ಚೆನ್ನಾಗಿ ಅಪ್ಲೋಡ್ ಮಾಡಿದ್ಯಾ ಅಂತಂದರೆ ನಾನೇನು ದುಡ್ಡು ಕೊಡ್ತೀರಾ, ನಾನು ಪ್ರಮೋಟ್ ಮಾಡ್ತೀನಿ ಅಷ್ಟೇ, ಅದರಲ್ಲಿ ಏನಿಲ್ಲ ಅಂತಿದ್ದಾರೆ. ಆದರೂ ಕೂಡ ಇಂಥ ವಿಷಯ ಇದ್ದಾಗ ನನಗೂ ಕೂಡ ಇದರಿಂದ ಫಾಲೋವರ್ಸ್ ಜಾಸ್ತಿ ಆಗುತ್ತೆ, ವ್ಯೂಸ್ ಜಾಸ್ತಿ ಆಗುತ್ತೆ, ನನಗೂ ಕೂಡ ಫೇಮ್ ಬರುತ್ತೆ ಅಂತ ಹೇಳ್ತಿದ್ದಾರೆ.
ಆದರೂ ಕೂಡ ನಿನಗೆ ಖಂಡಿತ ಬ್ಯಾಲೆನ್ಸ್ ಅಮೌಂಟ್ ನಿನ್ನ ಒಂದು ಬ್ಯಾಂಕ್ಗೆ ಕ್ರೆಡಿಟ್ ಆಗುತ್ತೆ ಅಂದಾಗ ಇನ್ನೂ ಈ ರೀತಿ ಏನಾದರೂ ವಿಷಯ ಇದ್ದರೆ ಹೇಳ್ತೀನಿ, ಆಗ ಹೆಲ್ಪ್ ಮಾಡ್ತಾ ಇರು ಅಂದಾಗ ಖಂಡಿತ ನೀವು ದುಡ್ಡು ಕೊಡ್ತೀನಿ ಅಂದರೆ ನಾವು ಮಾಡದೇ ಇರ್ತೀವ, ನಮ್ಮ ಕೆಲಸನೇ ಅದು, ಅದರಲ್ಲಿ ಏನದ ಸ್ಪೆಷಲು ಅಂತ ಹೇಳ್ತಾರೆ. ನಂತರ ನೋಡ್ತೀಯ ಭಾಗ ನನ್ನ ಭಾಗ್ಯ ನನ್ನನ್ನೇ ಟಚ್ ಮಾಡ್ತೀಯ, ನನಗೇನೆ ಆವಾಜ್ ಆಗ್ತೀಯ, ನನ್ನನ್ನೇ ಇಟ್ಕೊಂಡು ಹೋಗಿ ಪ್ರಶ್ನೆ ಮಾಡ್ತೀಯ, ನನ್ನನ್ನು ಟಚ್ ಮಾಡಿದ್ರೆ ಏನಾಗುತ್ತೆ ಅಂತ ಗೊತ್ತಾಯ್ತಾ ನೋಡು, ಏನಾಗ್ತದೆ ವಿಲ್ಲ ವಿಲ್ಲ ಅಂತ ಒದ್ದಾಡ್ತಾ ಇದೆಯಾ, ನಿನ್ನ ಮನೆ ಮರ್ಯಾದೆ ಬೀದಿಗೆ ಬಂದಿದೆ, ನಿನ್ನ ಬಗ್ಗೆ ಬ್ಯಾಡ್ ನೇಮ್ ಕ್ರಿಯೇಟ್ ಆಗಿದೆ ಅಂತ ಶ್ರೇಷ್ಠ ಹೇಳ್ತಿದ್ರೆ ಆ ಕಡೆ ತಾಂಡವ್ನ ಕರ್ಕೊಂಡು ಕ್ಯಾಬಿನ್ಗೆ ಕರೆದು ಮಾತನಾಡ್ತಿದ್ದಾರೆ. ಈ ಕಡೆ ಬಾಸ್ ಕೂಡ ಏನಿದೆಲ್ಲ ತಾಂಡವ್ ಅವರೇ, ನಿಜವಾಗ್ಲೂ ಇದೆಲ್ಲ ನೋಡಿ ನಂಗೆ ತುಂಬಾ ಬೇಜಾರಾಯಿತು. ಖಂಡಿತ ಭಾಗ್ಯ ಅಂತ ಹುಡುಗಿ ಅಲ್ವೇ ಅಲ್ಲ, ನಾನು ತುಂಬ ಚೆನ್ನಾಗಿ ಅವ್ರನ್ನ ಹತ್ರದಿಂದ ನೋಡಿದ್ದೀನಲ್ವ ಅಂತಿದ್ರೆ, ಹಾಗಿದ್ರೆ ನಾನು ಮಾಡ್ತಿದ್ದೀನಿ ಅಂತ ಹೇಳ್ತಿದ್ರೆ ಸರ್ ಅಂದಾಗ ನೀವು ಕೂಡ ಎಂಥವ್ರು ಅಂತ ನನಗೆ ಗೊತ್ತಿದೆ, ಆದರೂ ಕೂಡ ಹುಡುಗ ಬುದ್ಧಿ ಕೆಲವೊಮ್ಮೆ ನಮ್ಮ ಬುದ್ಧಿ ನಮ್ಮ ಕೈಲಿ ಇರೋದಿಲ್ಲ ಅಲ್ವಾ, ಮತ್ತಿನ್ನೇನೋ ಆಗಿರಬಹುದಲ್ವಾ. ಅಲ್ಲೆಲ್ಲ ಹೇಳ್ತಿದ್ದಾರೆ ಶೆಫ್ ಕೆಲ್ಸಕ್ಕೆ ಹೋದ್ಮೇಲೆ ಸಂಬಳ ತಗೊಂಡು ಈ ರೀತಿ ಗಂಡನ ಕಡೆ ಗಂಡಿಸಿ ಈ ರೀತಿ ಡಿವೋರ್ಸ್ ಕೊಡ್ತಿದ್ದಾರೆ ಅಂತ. ಅದನ್ನೆಲ್ಲ ನಂಬೋದು ನಂಗೆ ತುಂಬ ಕಷ್ಟ ಆಗ್ತದೆ. ಯಾಕಂದರೆ ಇವತ್ತಿನ ಕಾಲದಲ್ಲಿ ಮನೆ ಒಳಗಡೆ ಮನೆ ಹೊರಗಡೆ ಯಾವ ಹೆಣ್ಣು ತಾನೇ ನಿಭಾಯಿಸ್ಕೊಂಡು ಹೋಗ್ತಾರೆ. ನಿಜ ಹೇಳಬೇಕು ಅಂದರೆ ಆದರ್ಶ ಹೆಣ್ಮಗಳು ಭಾಗ್ಯ ಅಂತ ಭಾಗ್ಯನ ಪಡೆಯೋದಕ್ಕೆ ನೀವು ತುಂಬಾ ಅದೃಷ್ಟ ಮಾಡಿದ್ರಿ ಅಂದಾಗ ಹೌದೌದು ಭಾಗ್ಯ ತುಂಬ ಪಡೆಯೋದಕ್ಕೆ ನಾನು ತುಂಬ ಅದೃಷ್ಟ ಮಾಡಿದೆ ಅಂತ ಹೆಣ್ಣೇ ಇಲ್ಲ ಅಂತ ಗ್ರೇಟ್ ಫಿಗರ್ ಅಲ್ವಾ ಅವರು. ಅವ್ರು ಹೇಗೆ ತಪ್ಪು ಮಾಡ್ತಾರೆ ಅಂತಂದರೆ ಯಾಕೆ ತಾಂಡವ್ ಈ ರೀತಿ ಬೇಜಾರು ಮಾಡ್ಕೋತಿದ್ರ, ನಾನು ನಿಮ್ಮ ಬಗ್ಗೆ ಮಾತಾಡ್ತಿಲ್ಲ, ನಾನು ನನ್ನ ಹೆಂಡತಿ ಬೇಕಿದ್ರೆ ಬಂದು ಮನೇಲಿ ಮಾತಾಡ್ತೀವಿ ಅಂದಾಗ ಏನೂ ಬೇಡ ಸರ್, ಎಲ್ಲ ನಾನೇ ತಪ್ಪು ಮಾಡಿದ್ದು, ಎಲ್ಲ ನನ್ನಿಂದಾನೇ ಆಗಿದ್ದು, ನಾನೇ ಡಿವೋರ್ಸ್ ಕೊಡ್ತಿರೋದು, ಎಲ್ಲ ನಾನೇ ಕಾರಣ ಅಂತ ಹೇಳಿ ತಾಂಡವ್ ತುಂಬ ಸೆಟ್ ಮಾಡಿಕೊಂಡು ಬಂದ್ಬಿಡ್ತಾರೆ. ಈ ಕಡೆ ಕುಸುಮಾಂಟಿ ಹಾಗೆ ಧರ್ಮಿ ಅಂಕಲ್ ಇಬ್ರು ಕೂಡ ಮಾತನಾಡ್ತಿದ್ದಾರೆ, ಏನಿದು ಈ ರೀತಿ ಎಲ್ಲ ಆಗ್ತಿದೆ, ನಮ್ಮ ಮುಂದೆ ಮಾತನಾಡೋಕೆ ಹೆದರ್ಕೋತಿದ್ರು, ಅಂಥದ್ರಲ್ಲಿ ನನ್ನ ಮಗ ಸೊಸೆ ಬಗ್ಗೆ ಇಷ್ಟೆಲ್ಲ ಮಾತಾಡ್ತಿದ್ದಾರೆ ಅಂದಾಗ ಖಂಡಿತ ಇದು ಯಾವುದು ಕೂಡ ಆಗಬಾರ್ದಿತ್ತು, ಆದರೆ ಆಗ್ಬಿಟ್ಟಿದೆ, ಆದರೆ ಇದರಿಂದ ಹೇಗೆ ಆಚೆ ಬರೋದು ಅಂತ ನೋಡಬೇಕು, ಅದ್ರ ಬಗ್ಗೆನೇ ಕೂತ್ಕೊಂಡು ಯೋಚನೆ ಮಾಡಬಾರ್ದು ಅಂತ ಹೇಳ್ತಿರುವಷ್ಟರಲ್ಲಿ ಭಾಗ್ಯ ಬರ್ತಾರೆ. ಭಾಗ್ಯ ಬಂದಿದೆ ಅತ್ತಿ ಮಾವನ ಹತ್ರ, ದಯವಿಟ್ಟು ಅತ್ತೆ ಮಾವನ ನಂಗೆ ಕ್ಷಮಿಸ್ಬೇಡಿ, ಇಷ್ಟೆಲ್ಲ ಆಗಿದೆ ನನ್ನಿಂದ, ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಕೈ ಹಿಡ್ದು ಕ್ಷಮೆ ಕೇಳ್ತಿದ್ದಾರೆ, ಕಾಲನ್ನ ಇಟ್ಕೊಂಡು ಸಾರಿ ಕೇಳ್ತಿದ್ದಾರೆ. ಏನು ಭಾಗ್ಯ ನೀನು ಮಾಡ್ತಿರೋ ತಪ್ಪಿಗೆ ನೀನು ಯಾಕೆ ಕ್ಷಮೆ ಕೇಳ್ತಿದ್ಯಾ ಅಂದಾಗ ಇಲ್ಲ, ನನ್ನಿಂದಾನೇ ಇಷ್ಟೆಲ್ಲ ಆಗಿದ್ದು, ನನ್ನಿಂದಾನೇ ಈ ಮನೆ ಮರ್ಯಾದೆ ಹೊರಗಡೆ ಬಿದ್ದಿದೆ, ಎಲ್ಲ ಕಡೆ ಹರಿದಾಡ್ತಿದೆ ಅಂದಾಗ ಆ ರೀತಿ ಏನಿಲ್ಲ ಅಮ್ಮ, ನೀನು ಏನೂ ಕೂಡ ಮಾಡಿಲ್ಲ ಅಂತಂದ್ರೆ ಹೌದು ಹೌದು ಇವಳಿಂದಾನೇ ಎಲ್ಲ ಆಗಿರೋದು, ಇವಳಿಂದಾಗದೆ ಇನ್ಯಾರಿಂದ ಆಗಿದೆ, ಇವತ್ತು ಈ ರೀತಿ ಆಗಿದೆ ಅಂದರೆ ಅದಕ್ಕೆಲ್ಲ ಇವಳೇ ಕಾರಣ ಅಂತ ಹೇಳಿ ತಾಂಡವ್ ಕೆಂಡಾಮಂಡಲ ಆಗ್ಬಿಟ್ಟಿದ್ದಾರೆ. ಏನು ಬರ್ತದ್ದಾಗೆ ಭಾಗ್ಯನ ಬೈಯೋಕೆ ಶುರು ಮಾಡ್ಬಿಟ್ಯಾ ನೀನು ಅಂತ ಕೇಳ್ತಾ ಇದ್ದಾರೆ ಈ ಕಡೆ ಧರ್ಮೇಂದ್ರ ಪ್ರಧಾನ್ ಧರ್ಮ ಅಂಕಲ್ ಕೂಡ. ನಂತರ ಇನ್ನೇನಪ್ಪ ನಿಜಾನೇ ತಾನೇ, ಇವಳು ಮನೆಯಿಂದ ಆಚೆ ಹೋಗಿದ್ರಿಂದ ತಾನೇ ಇಷ್ಟೆಲ್ಲ ಆಗಿದ್ದು, ನಮ್ಮ ಮನೆ ಮರ್ಯಾದೆನೇ ಬೀದಿಗೆ ತಂದ್ಬಿಟ್ಲು ಇವಳು, ಇವಳಿಂದಾನೇ ಇಷ್ಟೆಲ್ಲ ಅವಮಾನ ಆಗ್ತಿರೋದು, ಕೇಳಬಾರ್ದು ಮಾತುಗಳೆಲ್ಲ ಕೇಳ್ತಿರೋದು ನಾವು ಅಂತ ಹೇಳ್ತಿದ್ದಾನೆ ಈ ಕಡೆ ತಾಂಡವ್.
ಏನು ಮಾತಾಡ್ತಿದ್ಯಾ ಅಂತ ಕೇಳ್ತಿದ್ರೆ, ಹೋ ಹೇಳ್ಬಿಡಿ, ಡಿವೋರ್ಸ್ ಕೇಳಿದ್ದು ನಾನಲ್ವಾ, ಇದಕ್ಕೂ ಕೂಡ ನಾನೇ ಕೇಳಿದೆ ಅಂತ ಹೇಳ್ಬಿಡಿ ಅಂತ ಹೇಳ್ತಿದ್ದಾನೆ ಈ ಕಡೆ ತಾಂಡವ್ ಕೂಡ. ನಂತರ ಈ ಕಡೆ ಕುಸುಮ ಆಂಟಿ ಕೂಡ ಏನು ಮಾತಾಡ್ತಿದ್ಯಾ ನೀನು ಸುಮ್ಮನಿರುವ ಅಂದಾಗ, ಏನಮ್ಮ ಇಷ್ಟೆಲ್ಲ ಆಗಿದೆ, ನನ್ನ ಸೊಸೆ ಅಂತ ಜಾಬ್ಗೆ ಹೋಗ್ತಿದ್ದಾಳೆ, ಇಲ್ಲಿಗೆ ಹೋಗ್ತಿದ್ದಾಳೆ, ಅಲ್ಲಿಗೆ ಹೋಗ್ತಿದ್ದಾಳೆ ಅಂತ ಮೆರೀತಾ ಇದ್ರೆ, ಆದರೆ ಇವತ್ತು ಎಂಥ ಸ್ಥಿತಿಗೆ ತಂತು ನೋಡಿದ್ರ, ಅಲ್ಲೆಲ್ಲ ಹೇಗೆ ಬರ್ತದೆ ಅಂತ ನೋಡಿದ್ರ, ಶೆಫ್ ಆದ ತಕ್ಷಣ ಆ ಗಂಡಂಗೆ ಡಿವೋರ್ಸ್ ಕೊಡೋಕೆ ಹೋಗ್ತಿದ್ದಾಳೆ ಅಂತ ಇಂಥ ಮಾತೆಲ್ಲ ಯಾಕೆ ಬಂತು? ಇವಳು ಕೆಲ್ಸಕ್ಕೆ ಹೋಗ್ತಿರೋದ್ರಿಂದ ತಾನೇ ಮನೆ ಗುಟ್ಟು ಹೊರಗಡೆನೆ ಬರ್ತಿರ್ಲಿಲ್ಲ, ನಮ್ಗುಟ್ಟು ನಮ್ಮೊಳಗಡೆನೆ ಇರ್ತಾ ಇತ್ತು. ಆದರೆ ಇವತ್ತು ಆಚೆ ಬಂದು ತಾ ಸೂರ್ಯವಂಶಿ ಫ್ಯಾಮಿಲಿ ನೆಲ ಕಚ್ಚಿದೆ, ಮರ್ಯಾದೆ ನೆಲ ಕಚ್ಚುತ್ತಿದೆ ಅಂದರೆ ಅದಕ್ಕೆಲ್ಲ ಕಾರಣ ಇವಳೇ ತಾನೆ, ಇವಳಿಂದಾನೆ ತಾನೇ ಇದೆಲ್ಲ ಆಗಿದ್ದು ಅಂತ ತಾಂಡವ್ ಹೇಳ್ತಾ ಇದ್ರೆ ಈ ಕಡೆ ಭಾಗ್ಯ ಕೂಡ ದಯವಿಟ್ಟು ಆ ರೀತಿ ಎಲ್ಲ ಮಾತನಾಡಬೇಡಿ, ನಾನೇನಾದರೂ ಡಿವೋರ್ಸ್ ಕೊಡ್ತೀನಿ ಅಂತ ಹೇಳಿದ್ನ, ನಿಜವಾಗ್ಲೂ ಡಿವೋರ್ಸ್ ವಿಷಯ ಎತ್ತಿದ್ದು ನೀವೇ ತಾನೇ ಅಂತ ಕೇಳ್ತಿದ್ದಾರೆ. ಹೌದೌದು ಹೇಳ್ಬಿಡು, ನಾನೇ ಹಾಗೆ ಹೀಗೆ ಅಂತ, ನೀನು ಕೆಲ್ಸಕ್ಕೆ ಹೋಗದೆ ಇದ್ದಿದ್ರೆ ಹೊರಗಡೆ ಹೇಗೆ ಗೊತ್ತಾಗ್ತಾ ಇತ್ತು, ಏನೋ ಮೆರೀತಾ ಇದ್ದೆ ಶೆಫು ಹಾಗೆ ಹೀಗೆ ಅಂತ. ಈ ನಿನಗೆ ಇತ್ತೀಚೆಗೆ ಹುಚ್ಚಿಡ್ದ್ಬಿಟ್ಟಿತ್ತಲ್ವಾ, ಅವಾರ್ಡ್ ಸೆರೆಮನಿಗೆ ಹೋಗೋದು, ಸನ್ಮಾನ ಮಾಡಿಸ್ಕೊಡೋದು, ಅದೆಲ್ಲ ಆಗದೆ ಇದ್ದಿದ್ರೆ ಇಷ್ಟೆಲ್ಲ ಆಗ್ತಿತ್ತ, ನೀನು ಕೆಲ್ಸಕ್ಕೆ ಹೋಗದೆ ಇದ್ದಿದ್ರೆ ಇಷ್ಟೆಲ್ಲ ಆಗ್ತಿತ್ತ ಅಂತ ಹೇಳ್ತಿದ್ರೆ, ಹೌದೌದು ಕೋತಿ ತಿಂದು ಮೇಕೆ ಬಾಯಿಗೆ ಹೊರಿಸ್ತಂತೆ, ಆ ರೀತಿ ನೀನೆಲ್ಲ ಮಾಡಿಬಿಟ್ಟು ಅವಳ ಮುಖಕ್ಕೆ ಹೊರಿಸ್ಬಿಡು ಅಂತ ತಾಂಡವ್ಗೆ ಕುಸುಮ ಆಂಟಿ ಹೇಳ್ತಿದ್ರೆ, ಏನಮ್ಮ ಇಷ್ಟೆಲ್ಲ ಆಗಿದ್ರು ಕೂಡ ಈಗಲೂ ಕೂಡ ಅವಳ ಪರನೇ ವಾದ ಮಾಡ್ತಿದ್ರ ಸೊಸೆ ಹಾಗೆ ಹೀಗೆ ಅಂತ. ಹೆಣ್ಮಕ್ಳನ್ನ ಅದಕ್ಕೆ ಮನೇಲಿ ಇದ್ಕೊಂಡು ಮುಸ್ ಮುಸ್ರೆ ತಕ್ಕೊಂಡು ಈ ಕಡೆ ಹಿಟ್ಟು ಬೇಯಿಸ್ಕೊಂಡು ಇರಬೇಕು ಅನ್ನೋದು. ಈ ರೀತಿ ಮನೆಯಿಂದ ಆಚೆ ಕಡಿದ್ರೆ ಇದೇ ರೀತಿ ಆಗೋದು, ಅದಕ್ಕೆ ಹೆಣ್ಮಕ್ಳುಗಳು ಮೂಲೆಯಲ್ಲಿ ಬಿದ್ದಿರಬೇಕು ಅಂತ ಹೇಳೋದು ಅಂತ ಹೇಳ್ತಾರೆ ತಾಂಡವ್. ಜೊತೆಗೆ ಇವಳು ಶೆಫ್ ಆಗಿ ಹೋಗಿದ್ರಿಂದಾನೆ ಇಷ್ಟೆಲ್ಲ ಗೊತ್ತಾಗಿದ್ದು ಇವಳು ಏನು ಎಂತು ಅಂತ. ಇವಳೇನಾದರೂ ಅದೇನು ಆಗದೆ ಇದ್ದಿದ್ರೆ ಖಂಡಿತವಾಗ್ಲೂ ಇದು ಕೂಡ ನಡೀತಾ ಇರಲಿಲ್ಲ, ನಮ್ಮನೆ ಮರ್ಯಾದೆ ಬೀದಿಗೆ ಬರ್ತಿರ್ಲಿಲ್ಲ, ಇವಳು ಸತ್ರು ಕೂಡ ಯಾರು ಕೇಳ್ತಿರ್ಲಿಲ್ಲ ಅಂತ ತಾಂಡವ್ ಹೇಳಿದ ತಕ್ಷಣ ಈ ಕಡೆ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ, ಎಂಥ ಮಾತು ಹೇಳ್ತಿದ್ದಾನೆ ಮಗ ಅಂತ. ಜೊತೆಗೆ ಆ ಕಡೆ ಇಲ್ಲಿ ಪೂಜಾ ಮತ್ತೆ ಸುಂದ್ರಿ ವಿಡಿಯೋ ನೋಡಿದ್ದೆ, ಯಾರಿದೆಲ್ಲ ಮಾಡಿರೋದು, ಪಾಪ ಅಕ್ಕ ಇದೆಲ್ಲಾನು ಕೂಡ ಹೇಗೆ ತಗೋತಾಳು ಅಂತ ಅನ್ಕೋತಿದ್ರೆ ಅಷ್ಟರಲ್ಲಿ ಶ್ರೇಷ್ಠ ಬಂದಿದ್ದೆ. ಪಾಪ ಭಾಗ್ಯಗೆ ಈ ರೀತಿ ಆಗ್ಬಾರ್ದಿತ್ತು, ದೇವ್ರು ಯಾವಾಗಲೂ ಕೂಡ ಒಳ್ಳೆಯವ್ರಿಗೆ ಈ ರೀತಿ ಪರೀಕ್ಷೆ ಮಾಡ್ತಾನಲ್ವ, ಪಾಪ ಭಾಗ್ಯ ಏನು ಮಾಡಿದಾಳೆ, ಪಾಪ ತಪ್ಪೇ ಮಾಡಿಲ್ಲ ಅವಳು, ಆದರೂ ಕೂಡ ಎಲ್ಲ ಹೇಗೆ ಮಾತನಾಡ್ತಿದಾರಲ್ವಾ ಅಂತ ಹೇಳ್ತಿದ್ರೆ, ಏ ಏನು ಮಾಡ್ತಿದ್ಯಾ ನೀನೇ ಅಲ್ವಾ ಇದನ್ನೆಲ್ಲ ಮಾಡಿರೋದು ಅಂತ ಪೂಜಾ ರೆಬಲ್ ಆಗಿ ಕೇಳ್ತಿದ್ರೆ ಶ್ರೇಷ್ಠನ, ನಾನು ಯಾಕೆ ಮಾಡಲಿ ಪೂಜಾ, ಯಾಕೆ ರೀತಿ ಮಾತಾಡ್ತಿದ್ಯಾ, ನನಗೂ ಕೂಡ ತುಂಬ ಬೇಜಾರಾಗಿದೆ ಭಾಗ್ಯಗೆ ಈ ರೀತಿ ಯಾರು ಮಾಡಿರೋದು ಅಂತ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇದೆಲ್ಲ ಆಲ್ರೆಡಿ ಟ್ರೋಲ್ ಪೇಜಸಲ್ಲಿ ಆಲ್ರೆಡಿ ಈ ಕಡೆ ಹಬ್ಬಿಟ್ಟಿದೆ, ಏನೂ ಕೂಡ ಮಾಡ್ಕೊಳಕ್ಕಾಗೋದಿಲ್ಲ, ಅಷ್ಟರ ಮಟ್ಟಿಗೆ ವೈರಲ್ ಆಗ್ತಿದೆ ಈ ಒಂದು ವಿಡಿಯೋ. ಇದರಿಂದಾಗಿ ಪೂಜಾ ಕೆಂಡ ಕಾಡ್ತಿದ್ದಾಳೆ. ಜೊತೆಗೆ ಇದೆಲ್ಲದಕ್ಕೂ ಕೂಡ ಶ್ರೇಷ್ಠನೇ ಕಾರಣ ಅಂತ ಬೊಟ್ಟು ಮಾಡ್ತಿದ್ರೆ ಈ ಕಡೆ ಶ್ರೇಷ್ಠ ಮಾತ್ರ ನಾನು ಯಾಕೆ ಆ ರೀತಿ ಮಾಡಲಿ, ನನಗೂ ತುಂಬ ಬೇಜಾರಿದೆ, ಯಾರು ಮಾಡಿರೋದು, ಇಂಥ ಕೆಲಸ ಮಾಡಿದವ್ರಿಗೆ ಖಂಡಿತ ಒಳ್ಳೇದಾಗೋದಿಲ್ಲ, ಪಾಪ ಭಾಗ್ಯ ಅಂತ ಹುಡುಗಿಗೆ ಈ ರೀತಿ ಮಾಡ್ತಾರ, ಪಾಪ ಅವಳು ಏನೂ ತಪ್ಪೇ ಮಾಡಿಲ್ಲ, ಶೆಫ್ ಆದ ತಕ್ಷಣ ಹೋಗ್ಬಿಟ್ಟು ಗಂಡನ್ ಬಿಡೋಕೆ ಹೋಗಿದ್ದಾಳೆ ಅಂತ ಎಲ್ಲ ಕೆಟ್ಟ ಕೆಟ್ಟದಾಗಿ ಮಾತನಾಡ್ತಿದ್ದಾರೆ, ಅವಳ ಬಗ್ಗೆ ಎಲ್ಲ ಕೆಟ್ಟದಾಗಿ ಹಬ್ತಿದೆ ಅಂತ ಹೇಳ್ತಾರೆ. ನಾನು ಮಾಡಿಲ್ಲ ಅಂತ ಹೇಳ್ತಿದ್ರು ಪೂಜಾಗಂತೂ ಅನುಮಾನ ಇದೆ, ಈ ಕಡೆ ಶ್ರೇಷ್ಠ ನನ್ನ ಸುದ್ದಿಗೆ ಬಂದರೆ ಏನಾಗುತ್ತೆ ಅಂತ ತಾನು ಮಾಡಿದ್ರ ಬಗ್ಗೆ ತಾನೇ ಹೆಮ್ಮೆ ಪಡ್ಕೋತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ, ಏನಾಗಬಹುದು ಶ್ರೇಷ್ಠ ಅಂತ ಗೊತ್ತಾದ್ರೆ ಭಾಗ್ಯ ಏನು ಮಾಡ್ಬೋದು, ಭಾಗ್ಯ ಕೆಲಸ ಹೋಗುತ್ತಾ ಇಲ್ವಾ ತಿಳ್ಕೊಬೇಕು.